ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಪ್ರಾತಃಸಂಕಲ್ಪ ಗದ್ಯದಲ್ಲಿ 12ನೇ ಗದ್ಯ. ಸರ್ವಜ್ಞ ಶಿರೋಮಣೀನಾಂ ಅಶೇಷ ಗುರುವಂತರ್ಯಾಮಿಣಾಂ ಸದಾ ಭಗವತ್ಪರಾಣಾಂ ಭಗವತಃ ಅನ್ಯತ್ರ ಸರ್ವವಸ್ತುಷು ಮನಸ್ಸಂಗರಹಿತಾನಾಂ. ಮುಖ್ಯಪ್ರಾಣದೇವರು ಅಶೇಷ ಗುರುವಂತರ್ಯಾಮಿಣಾಂ, ಸರ್ವಜ್ಞ ಶಿರೋಮಣಿಗಳು, ಶ್ರೀಮದಾನಂದ ತೀರ್ಥರು ಸರ್ವಜ್ಞ ಶಿರೋಮಣಿಗಳು. ಇವರು ಮುಖ್ಯಪ್ರಾಣನ ತೃತೀಯ ಅವತಾರ. ಇಂತಹ ಮುಖ್ಯಪ್ರಾಣದೇವರು ಸರ್ವಜ್ಞ ಶಿರೋಮಣಿಗಳಾಗಿದ್ದಾರೆ. ಸರ್ವಜ್ಞ ಶ್ರೇಷ್ಠರಾಗಿರ್ತಕ್ಕಂತಹ ಸಕಲ ಗುರುಗಳ ಅಂತರ್ಯಾಮಿಯಾಗಿದ್ದಾರೆ. ಸರ್ವಜ್ಞ ಶಿರೋಮಣೀನಾಂ, ಸರ್ವಜ್ಞ ಶ್ರೇಷ್ಠರಾದ ಅಶೇಷ ಗುರುವಂತರ್ಯಾಮಿಣಾಂ, ಎಲ್ಲ ಗುರುಗಳ ಅಂತರ್ಯಾಮಿಗಳಾಗಿರತಕ್ಕಂತಹ, ಮತ್ತು ಭಗವತ್ಪರಾಣಾಂ, ಸದಾ ಭಗವತ್ಪರಾಣಾಂ, ಯಾವಾಗಲೂ ಶ್ರೀಹರಿಯ ಸರ್ವೋತ್ತಮ ಅಂತ ನಿಶ್ಚಯವುಳ್ಳವರು. ಭಗವತ್ಪರ, ಪರ ಅಂತ ಸರ್ವೋತ್ತಮ, ಭಗವಂತನೇ ಸರ್ವೋತ್ತಮ ಅಂತ ನಿಶ್ಚಯವುಳ್ಳವರು. ಅಷ್ಟು ಮಾತ್ರ ಅಲ್ಲ, ಭಗವತಃ ಅನ್ಯತ್ರ ಮನಸ್ಸಂಗರಹಿತಾನಾಂ. ಭಗವತಃ ಅನ್ಯತ್ರ, ಪರಮಾತ್ಮನಿಗಿಂತ ಬೇರೆ ಆಗಿರತಕ್ಕಂತಹ ವಸ್ತುಗಳಲ್ಲಿ, ಭಗವದ್ ಇತರ ವಸ್ತುಗಳಲ್ಲಿ ಮನಸ್ಸಂಗರಹಿತಾನಾಂ, ಮನಸ್ಸಂಗರಹಿತರಾಗಿದ್ದಾರೆ, ಅನಾಸಕ್ತವಾದ ಮನಸ್ಸುಳ್ಳವರಾಗಿದ್ದಾರೆ ಅಂತ ಈ ಗದ್ಯದ ಪದಪದಾರ್ಥ. ಸರ್ವಜ್ಞ ಶಿರೋಮಣೀನಾಂ, ಸರ್ವಜ್ಞ ಶ್ರೇಷ್ಠರಾದವರ, ಸರ್ವಜ್ಞರಲ್ಲಿ ಶ್ರೇಷ್ಠರಾದವರು, ಅಶೇಷ ಗುರುವಂತರ್ಯಾಮಿಣಾಂ, ಸಕಲ ಗುರುಗಳ ಅಂತರ್ಯಾಮಿಗಳಾದವರು, ಸದಾ ಭಗವತ್ಪರಾಣಾಂ, ಯಾವಾಗಲೂ ಭಗವತ್ಪರ, ಭಗವಂತನೇ ಸರ್ವೋತ್ತಮ ಅಂತ ನಿಶ್ಚಯಾತ್ಮಕ ಜ್ಞಾನವುಳ್ಳವರು, ಭಗವತಃ ಅನ್ಯತ್ರ ಮನಸ್ಸಂಗರಹಿತ, ಸರ್ವವಸ್ತು ಮನಸ್ಸಂಗರಹಿತಾನಾಂ, ಪರಮಾತ್ಮನಿಂದ ಬೇರೆ ಆಗಿರತಕ್ಕಂತಹ ಯಾವುದೇ ವಸ್ತುಗಳಲ್ಲಿ ಇವರು ಮನಸ್ಸಂಗರಹಿತಾನಾಂ, ಆ ಆಸಕ್ತಿ ಎಂಬುದು ಇಲ್ಲದವರು ಅಂತ.
ಹೀಗೆ ವಾಯುದೇವರು ಸರ್ವಜ್ಞ ಶಿರೋಮಣಿಗಳಾಗಿದ್ದಾರೆ. ಅಂದರೆ ಅವರು ಪೂರ್ಣ ಜ್ಞಾನವುಳ್ಳವರು, ತಮ್ಮ ಯೋಗ್ಯತಾನುಸಾರವಾಗಿ ಪೂರ್ಣ ಜ್ಞಾನವುಳ್ಳವರು. ಎಲ್ಲ ಜೀವರಿಗೂ ಅವರು ಶಿರೋಮಣಿಗಳಂತೆ ಇದ್ದವರು, ಶಿರೋರತ್ನದ ಹಾಗೆ ಇದ್ದವರು, ಸಮಸ್ತ ಗುರುಗಳ ಅಂತರ್ಯಾಮಿಯಾಗಿದ್ದಾರೆ. ಇಂತಹ ಮುಖ್ಯಪ್ರಾಣದೇವರ ಅವತಾರಭೂತರಾಗಿರತಕ್ಕಂಥವರು ಈ ಮಧ್ವಾಚಾರ್ಯರು ಅಂತ ಹೇಳ್ತಾ ಇರೋದು. ಈ ನಿಜವಾಗಿಯೂ ಸರ್ವಜ್ಞ ಪರಮಾತ್ಮನೇ, ಮುಖ್ಯಾರ್ಥದಲ್ಲಿ ಸರ್ವಜ್ಞ ಶ್ರೀಹರಿ ಒಬ್ಬನೇ. ಲಕ್ಷ್ಮೀದೇವಿ ನಂತರ, ಶ್ರೀಹರಿಯ ನಂತರ ಅವಳು ಸರ್ವಜ್ಞೆ. ಮತ್ತು ಅವಳನ್ನು ಪರಮಾತ್ಮನನ್ನು ಬಿಟ್ಟರೆ ಇತರ ಸರ್ವವನ್ನೂ ತಿಳಿದವರು ಯಾರಿದ್ದಾರೆ? ಪರಮಾತ್ಮವನ್ನು ಬಿಟ್ಟು ಇತರ ಅಶೇಷ ವಿಶೇಷಗಳೊಂದಿಗೆ ಎಲ್ಲವನ್ನು ತಿಳಿದು ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀ ಜ್ಞಾನ, ಈ ಲಕ್ಷ್ಮೀ ಜ್ಞಾನ ಇದು ಕೂಡ ಪರಮಾತ್ಮನ ಅಧೀನವಾಗಿರುವಂಥದ್ದು ಹೊರತು ಅದು ಕೂಡ ಸ್ವತಂತ್ರ ಅಲ್ಲ. ಈಗ ಯಾವುದೇ ಒಂದು ವಸ್ತುವನ್ನು ನಾವು ಇದ್ದ ಹಾಗೆ ಗ್ರಹಿಸುವುದು ಯಥಾರ್ಥ ಜ್ಞಾನ. ಇದು ನಾವು ಪ್ರಮಾಣ ಅಂತ ಹೇಳ್ತೇವೆ. ಪ್ರತ್ಯಕ್ಷ, ಅನುಮಾನ, ಆಗಮಗಳು ಯಥಾರ್ಥ ಜ್ಞಾನಕ್ಕೆ ಸಾಧನಗಳಿವೆಲ್ಲ. ಪರಮಾತ್ಮನ ಜ್ಞಾನ ಅದು ಸ್ವತಂತ್ರವಾಗಿರುವಂಥದ್ದು, ಲಕ್ಷ್ಮಿಯ ಜ್ಞಾನ ಅದು ಪರತಂತ್ರ, ಅಂದರೆ ಪರಮಾತ್ಮನ ಅಧೀನವಾಗಿರುವಂಥದ್ದು. ಈ ವಿಧವಾಗಿರತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಶಕ್ತಿ ಸಂಪನ್ನರಾದ ಮಹಾಮಹಿಮರಿಗೂ ಕೂಡ ಮುಖ್ಯಪ್ರಾಣದೇವರು ಅಂತರ್ಯಾಮಿಯಾಗಿದ್ದು ಅವರೆಲ್ಲರನ್ನೂ ಕೂಡ ಕಾಲಕಾಲಕ್ಕೆ ಅವರನ್ನು ಪ್ರೇರಿಸ್ತಾ ಇದ್ದಾರೆ. ಹೀಗೆ ಈ ವಿಧವಾದ ಒಂದು ಸರ್ವಜ್ಞತ್ವ ಅದು ಇಲ್ಲದೆ ಹೋದರೆ, ಮುಖ್ಯಪ್ರಾಣದೇವರಿಗೆ ಇಂತಹ ಒಂದು ಸರ್ವಜ್ಞತ್ವ ಇಲ್ಲದೆ ಹೋದರೆ ಅವರು ಎಲ್ಲ ಜೀವರಲ್ಲಿದ್ದುಕೊಂಡು ಅವರವರ ಪೂರ್ವಕರ್ಮಾನುಸಾರಗಳಿಗೆ ಅನುಗುಣವಾಗಿ ಪ್ರೇರಣೆ ಮಾಡ್ತಾರೆ. ಹೇಗೆ ಪ್ರೇರಣೆ ಮಾಡ್ತಾ ಇದ್ದಾರೆ ಅಂದರೆ ಅವರು ಸರ್ವಜ್ಞರಾಗಿದ್ದಾರೆ ಅಂತ ಅರ್ಥ. ಪರಮಾತ್ಮ ಮಹಾಲಕ್ಷ್ಮೀದೇವಿಯ ನಂತರ ಎಲ್ಲವನ್ನೂ ತಿಳಿದವರು, ಎಲ್ಲ ವಿಧವಾಗಿರತಕ್ಕಂತಹ ಸರ್ವಜ್ಞತ್ವ. ಲಕ್ಷ್ಮೀ ಜ್ಞಾನ ಪರಮಾತ್ಮನ ಜ್ಞಾನವನ್ನು ಹೊರತುಪಡಿಸಿ ಉಳಿದ ಅಚಿಂತ್ಯವಾಗಿರತಕ್ಕಂತಹ ಜ್ಞಾನ, ಆ ಸರ್ವಜ್ಞತ್ವ ಅದು ಮುಖ್ಯಪ್ರಾಣದೇವರಿಗೆ ಇರುವಂಥದ್ದು. ಅದು ಹೇಗೆ ಸಿದ್ಧವಾಗತ್ತೆ ಅಂದರೆ, ಅಂತಹ ಸರ್ವಜ್ಞತ್ವ ಅವರಲ್ಲಿಲ್ಲದೆ ಹೋದರೆ ಅವರು ಈ ಎಲ್ಲ ಜೀವರಲ್ಲಿದ್ದಾರೆ, ಅನಂತ ಜೀವರಲ್ಲಿದ್ದುಕೊಂಡು ಅವರವರ ಪೂರ್ವ ಕರ್ಮಾನುಸಾರವಾಗಿ ಪ್ರೇರಣೆ ಮಾಡ್ತಾ ಇದ್ದಾರಲ್ಲ, ಹಾಗೆ ಮಾಡಬೇಕಾದ್ರೆ ಅವರಲ್ಲಿ ಸರ್ವಜ್ಞತ್ವ ಇರಲೇಬೇಕು. ಪರಮಾತ್ಮ ಅವನಿಗೆ ಮುಖ್ಯಪ್ರಾಣದೇವರಿಗೆ, ಬ್ರಹ್ಮದೇವರಿಗೆ ವಿಶೇಷವಾಗಿರತಕ್ಕಂಥ ಅನುಗ್ರಹವನ್ನು ಮಾಡಿ ಅವನಲ್ಲಿದ್ದುಕೊಂಡು ಭಕ್ತರಿಗೆ ಜ್ಞಾನೋಪದೇಶವನ್ನು ಮಾಡ್ತಾನೆ. ಬ್ರಹ್ಮನಲ್ಲಿದ್ದುಕೊಂಡು ಮೋಕ್ಷವನ್ನು ಕರುಣಿಸ್ತಾನೆ. ಹೀಗೆ ಜ್ಞಾನವನ್ನು ಹೊಂದಿದರು ಈ ನಮ್ಮ ನಮ್ಮ ಗುರುಗಳೇನಿದ್ದಾರೆ, ಆ ಗುರುಗಳಿಂದ ನಾವು ಜ್ಞಾನ ಹೊಂದಿದರೂ ಕೂಡ ಬ್ರಹ್ಮನಿಂದ ಉಪದೇಶ ಪಡೆದ ಮೇಲೆಯೇ ಎಲ್ಲರಿಗೂ ಮೋಕ್ಷ. ಹಾಗಾಗಿ ಏಕಮಾತ್ರ ಗುರು ಅಂದರೆ ಬ್ರಹ್ಮದೇವರು, ಅಂದರೆ ಬ್ರಹ್ಮನೊಳಗಿರ್ತಕ್ಕಂಥ ಪರಮಾತ್ಮ, ಸಕಲ ಸಜ್ಜನರಿಗೂ ಅವನೇ ಗುರು. ಇಂತಹ ಬ್ರಹ್ಮ ಚಿತ್ತಾಭಿಮಾನಿಯಾದ್ದರಿಂದ ಅವ ಎಲ್ಲರ ಮನಸ್ಸಿಗೆ ನಿಯಾಮಕನಾಗಿದ್ದಾನೆ. ನಾನಾ ಜನ್ಮಗಳಲ್ಲಿ, ನಾನಾ ಅವಸ್ಥೆಗಳಲ್ಲಿ, ನಾನಾ ಗುರುಗಳಿಂದ ಜ್ಞಾನವನ್ನು ಸಂಪಾದನೆ ಮಾಡ್ತಾ ತನ್ನ ಯೋಗ್ಯತಾನುಸಾರವಾಗಿ ಆ ಜ್ಞಾನಪೂರ್ಣನಾಗ್ತಕ್ಕಂತಹ ಏನು ಜೀವರಿದ್ದಾರೆ, ಆ ಜೀವರಿಗೆ ಅನೇಕ ಗುರುಗಳಿದ್ದರೂ ಕೂಡ ಆ ಎಲ್ಲ ಗುರುಗಳ ಚಿತ್ತಾಭಿಮಾನಿಯಾದ ಬ್ರಹ್ಮದೇವ ಅವರಲ್ಲಿದ್ದುಕೊಂಡು ಬುದ್ಧಿ ಪ್ರೇರಕನಾಗಿ ಆಯಾ ಜೀವಯೋಗ್ಯ ಜ್ಞಾನವನ್ನು ಉಪದೇಶ ಮಾಡಿಸ್ತಾನೆ. ಇದು ಈ ಬ್ರಹ್ಮದೇವರು ಮಾಡುವಂಥದ್ದು. ಈ ಬ್ರಹ್ಮದೇವರೇ ಮೊದಲು ವಾಯುದೇವರು, ಭಾವಿ ಬ್ರಹ್ಮ. ವಾಯುದೇವರನ್ನ ಬ್ರಹ್ಮ ಅಂತ ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ. ಆದ್ದರಿಂದ ಬ್ರಹ್ಮ ಬ್ರಹ್ಮ ಅಂದರೆ ನಾವು ವಾಯುದೇವರು ಅಂತ ಇಟ್ಕೊಳ್ಬೇಕು, ವಾಯುವೇ ಮುಂದೆ ಬ್ರಹ್ಮ ಆಗುವುದು. ಹೀಗೆ ಎಲ್ಲರಿಗೂ ಜ್ಞಾನೋಪದೇಶ ಮಾಡೋದ್ರಿಂದ ವಾಯುದೇವರು ಎಲ್ಲರಿಗೂ ಸಾಧಾರಣವಾದ ಗುರು. ಎಲ್ಲರಿಗೂ ಗುರು ಅಂದರೆ ವಾಯುದೇವರೇ. ಉಳಿದ ಎಲ್ಲ ಗುರುಗಳು ಇರ್ಬೋದು, ಆ ಎಲ್ಲ ಗುರುಗಳಿಂದ ಅವ ಜ್ಞಾನ ಗಳಿಸಿದರೂ ಕೂಡ ಕೊನೆಗೆ ವಾಯುದೇವರಿಂದಲೇ ಉಪದೇಶ ಆಗಬೇಕು, ಬ್ರಹ್ಮನಿಂದಲೇ ಉಪದೇಶ ಆಗಬೇಕು. ಅಂತಹ ಜ್ಞಾನೋಪದೇಶ ಆದ ಮೇಲೆ ಪ್ರತಿಯೊಬ್ಬ ಜೀವ ಪರೋಕ್ಷ ಜ್ಞಾನವನ್ನು ಪಡಿತಾನೆ. ಆ ಪರೋಕ್ಷ ಜ್ಞಾನದ ಒಂದು ಪರಿಪಕ್ವತೆಯನ್ನು ಹೊಂದ್ತಾನೆ. ಮುಂದೆ ಅಪರೋಕ್ಷಕ್ಕೆ ಬೇಕಾಗಿರತಕ್ಕಂತಹ ಧ್ಯಾನ ಸಾಮರ್ಥ್ಯವನ್ನು ಪಡೆದು ಆಮೇಲೆ ಅಸಾಧಾರಣವಾಗಿರ್ತಕ್ಕಂತಹ ಗುರು ಅಂತ ಹೇಳ್ತಕ್ಕಂತಹ ವಾಯುದೇವರಿಂದ ಅವನು ಬಿಂಬೋಪದೇಶವನ್ನು ಪಡಿತಾರೆ. ಅದನ್ನು ಮಾಡುವಂಥದ್ದು ವಾಯುದೇವರೇ. ಆ ಬಿಂಬೋಪಾಸನೆಯ ಕ್ರಮವನ್ನು ಅನುಗ್ರಹ ಮಾಡುವಂಥದ್ದು ವಾಯುದೇವರೇ. ಹೀಗೆ ನಿಯತ ಗುರುವಿನಲ್ಲಿಯೂ ಇದ್ದು ಬಿಂಬೋಪದೇಶ ಮಾಡ್ತಕ್ಕಂಥವರು ವಾಯುದೇವರೇ. ಆದ್ದರಿಂದ ಅವರನ್ನು ಸಕಲ ಗುರುಗಳ ಅಂತರ್ಯಾಮಿ ಅಂತ ಹೇಳಿತು. ಇಲ್ಲಿ ಮೂಲದಲ್ಲಿ ಸಕಲ ಗುರುಗಳಿಗೂ ಅಂತರ್ಯಾಮಿ ಹೇಗೆ ವಾಯುದೇವರು ಅಂದರೆ, ಯಾರು ನಮಗೆ ಅನೇಕ ಗುರುಗಳಿರ್ಬೋದು, ಆ ಎಲ್ಲ ಗುರುಗಳ ಅಂತರ್ಯಾಮಿ ಆಗಿದ್ದುಕೊಂಡು ವಾಯುದೇವರೇ ಉಪದೇಶ ಮಾಡಿದ ಮೇಲೆ ನಮಗೆ ಪರೋಕ್ಷ ಜ್ಞಾನ ಬಂದು ಮತ್ತು ಅಪರೋಕ್ಷ ಜ್ಞಾನ ಬರುವಂಥದ್ದು. ಆದ್ದರಿಂದ ಎಲ್ಲ ಗುರುಗಳ ಅಂತರ್ಯಾಮಿಯಾಗಿ ಇರತಕ್ಕಂಥವರು ಮುಖ್ಯ ಪ್ರಾಣದೇವರು ಅಂತ ಹೇಳ್ತಾ ಇರುವಂಥದ್ದು. ಭಗವದ್ ಅನ್ಯತ್ರ ಮನಸ್ಸಂಗರಹಿತಾನಾಮ್ ಅಂತ ಹೇಳಿದರು. ಭಗವತಃ ಅನ್ಯತ್ರ, ಭಗವಂತನಿಗಿಂತ ಬೇರೆ ಆಗಿರ್ತಕ್ಕಂತಹ ಯಾವ್ಯಾವ ವಸ್ತುಗಳಿವೆಯೋ ಅಥವಾ ಯಾವ್ಯಾವ ವ್ಯಕ್ತಿಗಳಿವೆಯೋ ಅವುಗಳಲ್ಲಿ ಯಾವುದೇ ರಾಗವೂ ಇಲ್ಲ, ದ್ವೇಷವೂ ಇಲ್ಲ. ರಾಗದ್ವೇಷಗಳಿಗೆ ಅವಕಾಶವಿಲ್ಲದಂತಹ ಒಂದು ಮನಸ್ಥಿತಿ ಆ ರೀತಿ ಇರುವಂಥದ್ದು. ಎಲ್ಲವೂ ಕೂಡ ಪರಮಾತ್ಮನ ಅಧೀನವಾಗಿರುವಂಥದ್ದು ಅಂತ ತಿಳ್ಕೊಂಡು ಅವುಗಳೊಂದಿಗೆ ಎಷ್ಟು ಬೇಕೋ ಅಷ್ಟೇ ವ್ಯವಹಾರ ಮಾಡುವಂತಹ ಮನೋಭಾವಕ್ಕೆ ಇದು ಅಸಂಗ ಅಂತ ಹೇಳೋದು. ಭಗವದ್ ಅನ್ಯತ್ರ ಅಸಂಗ ಅಂದರೆ, ಭಗವದ್ ಅನ್ಯತ್ರ ಅಸಂಗ ಅಂದರೆ ಪರಮಾತ್ಮ ಹೊರತುಪಡಿಸಿ ಬೇರೆ ಯಾವುದರಲ್ಲೂ ಕೂಡ ಆಸಕ್ತಿ ಮಾಡಬಾರದು ಅಂತ. ಅದು ಮಾಡಲಿಕ್ಕೆ ಹಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಆದ್ದರಿಂದ ಎಷ್ಟು ಬೇಕೋ ಅಷ್ಟೇ. ಭಗವತಃ ಅನ್ಯತ್ರ ಏನು ನಾವು ಬೇರೆ ಬೇರೆ ವಸ್ತುಗಳಲ್ಲಿ ರಾಗದ್ವೇಷಾದಿಗಳಿಗೆ ಅವಕಾಶ ಕೊಡುವುಂಟು. ರಾಗದ್ವೇಷಾದಿಗಳಿಗೆ ಅವಕಾಶ ಕೊಡ್ತಕ್ಕಂತಹ ಪ್ರಿಯಾಪ್ರಿಯ ಭಾವನೆಗಳನ್ನು ನಾವು ಹೊಂದೋದುಂಟು. ಆ ಹೊಂದದೇ ಇರುವುದು, ಯಾವುದೇ ಇರಲಿ ಎಲ್ಲವೂ ಪರಮಾತ್ಮ ಅಧೀನ ಅಂತ ತಿಳ್ಕೊಂಡು ಎಷ್ಟು ಅವಶ್ಯಕವೋ ಅಷ್ಟೇ ವ್ಯವಹಾರ ಮಾಡುವಂತಹ ಮನೋಭಾವಕ್ಕೆ ಭಗವತ ಅನ್ಯತ್ರ ಅಸಂಗ ಅಂತ ಹೇಳೋದು. ಇಂತಹ ಅಸಂಗ ಅನ್ನೋದು ವಾಯುದೇವರಲ್ಲಿ ಇದೆ. ಇದು ಬರಬೇಕಾದರೆ, ಇಂತಹ ಒಂದು ಮನೋಭಾವ ಬರಬೇಕಾದರೆ ಪ್ರಧಾನವಾಗಿರ್ತಕ್ಕಂತಹ ಕಾರಣ ಯಾವುದು ಅಂದರೆ ಅದು ಸರ್ವಶಾಸ್ತ್ರಗಳ ಒಂದು ಪರಿಜ್ಞಾನ. ಶಾಸ್ತ್ರೀಯಾನೇವ ಶಾಸ್ತ್ರೇ ಸ್ವೀಯಾನೇವ ಸುನಿಶ್ಚಿತೋ ನೃಣಾಂ ಕ್ಷೇಮಸ್ಯ ಸಮ್ಯಕ್ ವಿಮರ್ಶೇಷು ಹೇತು ಅಸಂಗ ಆತ್ಮ ವ್ಯತಿರಿಕ್ತ ವಸ್ತುನಿ ದೃಢಾರತಿ ಬ್ರಹ್ಮಣಿ ನಿರ್ಗುಣೇಚ ಅಂತ ಭಾಗವತ ಹೇಳುತ್ತೆ. ಪರಮಾತ್ಮ ಭಿನ್ನವಾಗಿರತಕ್ಕಂತಹ ಎಲ್ಲ ವಸ್ತುಗಳಲ್ಲಿಯೂ ಯಾವುದೇ ಶಕ್ತಿ ಇಲ್ಲದೆ ಇರುವಂಥದ್ದು, ಪ್ರಾಕೃತ ಗುಣರಹಿತನಾಗಿರತಕ್ಕಂತಹ ಆ ಪರಮಾತ್ಮ ಶಾಸ್ತ್ರ ನಿರ್ಣೀತ ಅನಂತ ಗುಣ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರತಕ್ಕಂತಹ ಬ್ರಹ್ಮ, ನಿರ್ಗುಣನಾಗಿರ್ತಕ್ಕಂತಹ ಬ್ರಹ್ಮನಲ್ಲಿ ದೃಢವಾದ ಭಕ್ತಿ ಅದುವೇ ಮೋಕ್ಷಕ್ಕೆ ಹೇತು ಅಂತ ಸರ್ವಶಾಸ್ತ್ರಗಳ ವಿಮರ್ಶೆಯಿಂದ ಸಿದ್ಧವಾಗತಕ್ಕಂತಹ ನಿರ್ಣಯ. ಶಾಸ್ತ್ರೀ ಶ್ರೀಯಾನಿಯಮ ಸುನಿಶ್ಚಿತೋ ನೃಣಾಂ ದೃಢಾರತಿ ಬ್ರಹ್ಮಣಿ ನಿರ್ಗುಣೇಚ. ಬ್ರಹ್ಮನಲ್ಲಿ ದೃಢವಾದ ರತಿ, ದೃಢವಾದ ಭಕ್ತಿ ಇದು ಇರಬೇಕು. ಇದನ್ನು ಶಾಸ್ತ್ರಗಳ ವಿಮರ್ಶೆಯಿಂದ ತಿಳ್ಕೊಳ್ಳುವಂಥದ್ದು. ಹೀಗೆ ವಾಯುದೇವರು ನಿರಂತರವಾಗಿ ಪರಮಾತ್ಮನ ಸ್ಮರಣೆ ಮಾಡ್ತಕ್ಕಂಥವರು. ಅವರ ಎಲ್ಲ ಕ್ರಿಯೆಗಳು ಕೂಡ ಪರಮಾತ್ಮನ ಸ್ಮರಣೆ ಪೂರಕವಾಗಿ ಇರುವಂಥದ್ದು. ಅವರು ಯಾವತ್ತೂ ಭಗವದಿತರ ಯಾವುದೇ ವಸ್ತುವಾಗಲಿ ಅದರ ಸಂಘ ಅವರಿಗಿಲ್ಲ. ಅಂತಹ ಮಹಾವಿರಕ್ತರು. ಅಲ್ಲದೆ ಅವರು ಮಾತ್ರ ಅಲ್ಲ, ರುದ್ರಾದಿ ಅನೇಕ ದೇವತೆಗಳಿಗೂ ಕೂಡ ವೈರಾಗ್ಯ ಬರುವಂತೆ ಅವರು ಮಾಡ್ತಕ್ಕಂಥವ್ರು. ಎಲ್ಲ ಕರ್ಮಗಳ ಫಲಾಶೆಯನ್ನು ಸಂಪೂರ್ಣವಾಗಿ ತೊರೆದಂತಹ ಏಕಾಂತ ಭಕ್ತರು. ಹೀಗಿದ್ದವರಿಗೆ ಏನು ಭಗವತಃ ಅನ್ಯತ್ರ ಮನಸ್ಸಂಗರಹಿತರು ಅಂತ ಹೇಳೋದು. ಅದಿರುವಂಥದ್ದು ಈ ಮುಖ್ಯ ಪ್ರಾಣದೇವರಿಗೆ ಎಂಬ ವಿಚಾರವನ್ನು ಈ ಗದ್ಯದಲ್ಲಿ ಹೇಳ್ತಿದ್ದಾರೆ. ಮುಂದೆ ಸರ್ವತ್ರ ಸರ್ವದಾ ಸರ್ವಾಕಾರ ಸರ್ವಾಧಾರ ಸರ್ವಾಶ್ರಯ ಸರ್ವೋತ್ಪಾದಕ ಸರ್ವಪಾಲಕ ಸರ್ವಸಂಹಾರಕ ಸರ್ವನಿಯಾಮಕ ಸರ್ವಪ್ರೇರಕ ಸರ್ವಪ್ರವರ್ತಕ ಸರ್ವನಿವರ್ತಕ ಯಥಾಯೋಗ್ಯಂ ಸರ್ವ ಜ್ಞಾನ ಅಜ್ಞಾನ ಬಂಧ ಮೋಕ್ಷಪ್ರದ ಸರ್ವಸತ್ತಾಪ್ರದ ಸರ್ವಶಬ್ದವಾಚ್ಯ ಸರ್ವಶಬ್ದ ಪ್ರವೃತ್ತಿ ನಿಮಿತ್ತ ಸರ್ವಗುಣಾತಿ ಪರಿಪೂರ್ಣತಮ ಸರ್ವದೋಷಾತಿ ದೂರ ಸರ್ವ ಅಚಿಂತ್ಯ ಸರ್ವೋತ್ತಮ ಸರ್ವೇಶ್ವರ ಸರ್ವಾತ್ಯಂತ ವಿಲಕ್ಷಣ ಸ್ವಗತ ಭೇದ ವಿವರ್ಜಿತತ್ವಾದಿನ ಭಗವದ್ದೃಷ್ಟೃಣಾಂ. ಈ ಒಂದು ಗದ್ಯದ ಅರ್ಥವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದ.